ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೂ ಹಾಗೂ ತಮ್ಮ ಕುಟುಂಬದವರೆಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಆತ್ಮೀಯರೇ, ನಮ್ಮ ಭಾರತ ದೇಶದ ಉದ್ದಗಲಕ್ಕೂ ಸಹ ಆಚರಣೆ ಮಾಡಲ್ಪಡುವ ದೀಪಾವಳಿ ಹಬ್ಬ ನಮ್ಮ ದೇಶದ ಪ್ರಮುಖವಾದ ಹಬ್ಬಗಳಲ್ಲೊಂದು. ನವರಾತ್ರಿಯನ್ನು ಬಿಟ್ಟರೆ ಐದು ದಿನಗಳ ಸುದೀರ್ಘ ಕಾಲಾವಧಿಯಲ್ಲಿ ಆಚರಿಸಲ್ಪಡುವ ಹಬ್ಬವೆಂದರೆ ಅದು ದೀಪಾವಳಿ ಹಬ್ಬ. ಅಶ್ವಯುಜ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿಯಂದು ನೀರು ತುಂಬುವ ಹಬ್ಬದಿಂದ ಆರಂಭಿಸಿ ಕಾರ್ತಿಕ ಶುಕ್ಲ ದ್ವಿತೀಯ ಯಮದ್ವಿತೀಯದವರೆಗೆ ದೀಪಾವಳಿ ಹಬ್ಬದ ಆಚರಣೆಗಳು ನಡೆಯುತ್ತವೆ. ಈ ಐದು ದಿನಗಳ ಹಬ್ಬದ ಆಚರಣೆಯಲ್ಲಿ ದೀಪಾವಳಿಯ ನಾಲ್ಕನೆಯ ದಿನ ಆಚರಿಸಲ್ಪಡುವಂತಹ ಬಲಿಪಾಡ್ಯಮಿ ಬಹಳ ಮಹತ್ವಪೂರ್ಣದ್ದೆನಿಸಿಕೊಳ್ಳುತ್ತದೆ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಪಾಡ್ಯದ ತಿಥಿಯಂದು ಬಲಿಪಾಡ್ಯಮಿಯನ್ನು ಆಚರಿಸಲಾಗುತ್ತದೆ. ನಮ್ಮ ಹಿಂದೂ ಪಂಚಾಂಗದಲ್ಲಿ ಅತ್ಯಂತ ಮಹತ್ವಪೂರ್ಣವೆನಿಸಿಕೊಂಡಿರುವ ಮೂರುವರೆ ಮುಹೂರ್ತಗಳಲ್ಲಿ ಬಲಿಪಾಡ್ಯಮಿ ಅರ್ಧ ದಿವಸದ ಮುಹೂರ್ತ. ಅಂದರೆ ಈ ದಿನ ಶುಭ ಕಾರ್ಯಗಳನ್ನು ಮಾಡಲು ಪಂಚಾಂಗ ಶುದ್ಧಿಯನ್ನು ನೋಡುವ ಅವಶ್ಯಕತೆ ಇರುವುದಿಲ್ಲ ಹಾಗೂ ಈ ದಿನ ಮಾಡುವ ಶುಭ ಕಾರ್ಯಗಳು ಉತ್ತಮ ಫಲಗಳನ್ನೇ ನೀಡುತ್ತವೆ. ಹಾಗೆಯೇ ಈ ದಿನ ನಾವು ನೀಡುವಂತಹ ದಾನವೂ ಸಹ ಅಕ್ಷಯ ಫಲಪ್ರದವಾಗಿರುತ್ತದೆ. ಗೋಪೂಜೆ, ಬಲೀಂದ್ರ ಪೂಜೆ, ಗೋವರ್ಧನಗಿರಿ ಪೂಜೆಗಳು ಈ ಬಲಿಪಾಡ್ಯಮಿಯ ಮುಖ್ಯ ಆಚರಣೆಗಳಾಗಿವೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಲಿಪಾಡ್ಯಮಿಯು ಅಕ್ಟೋಬರ್ ಇಪ್ಪತ್ತೆರಡನೇ ತಾರೀಕು ಬುಧವಾರದಂದು ಬಂದಿದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಬಲಿಪಾಡ್ಯಮಿಯ ಪೌರಾಣಿಕ ಹಿನ್ನೆಲೆ ಏನು, ಈ ದಿನವನ್ನು ನಾವು ಹೇಗೆ ಆಚರಿಸಬೇಕು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳೋಣ. ಬಲಿಪಾಡ್ಯಮಿಯ ಪೌರಾಣಿಕ ಹಿನ್ನೆಲೆ. ಪುರಾಣದಲ್ಲಿ ಹಿರಣ್ಯಕಶಿಪುವಿನ ಪುತ್ರನಾದಂತಹ ಭಕ್ತ ಪ್ರಹ್ಲಾದರು ಮಹಾನ್ ವಿಷ್ಣು ಭಕ್ತರಾಗಿರುತ್ತಾರೆ. ಭಕ್ತ ಪ್ರಹ್ಲಾದರ ಪುತ್ರ ವಿರೋಚನ. ಈ ವಿರೋಚನನ ಪುತ್ರನೇ ಬಲಿಚಕ್ರವರ್ತಿ. ಬಲಿಚಕ್ರವರ್ತಿಯೂ ಸಹ ಮಹಾನ್ ವಿಷ್ಣು ಭಕ್ತ. ದೈತ್ಯ ಕುಲದಲ್ಲಿ ಜನಿಸಿದ್ದರೂ ಸಹ ಈತ ಧರ್ಮನಿಷ್ಠನಾಗಿರುತ್ತಾನೆ ಮತ್ತು ದಾನ ಧರ್ಮದಲ್ಲಿ ಎತ್ತಿದ ಕೈ ಎನಿಸಿಕೊಂಡಿರುತ್ತಾನೆ. ಈತನ ರಾಜ್ಯವೂ ಸಹ ಬಹಳ ಸುಭಿಕ್ಷವಾಗಿರುತ್ತದೆ. ಅಷ್ಟು ಮಾತ್ರವಲ್ಲದೆ ತನ್ನಷ್ಟು ದಾನಶೂರರು ಈ ಭೂಮಿಯ ಮೇಲೆ ಬೇರೊಬ್ಬರಿಲ್ಲ ಎಂಬ ಅಹಂಕಾರವೂ ಸಹ ಸ್ವಲ್ಪ ಮಟ್ಟಿಗೆ ಅವನ ತಲೆಯಲ್ಲಿರುತ್ತದೆ. ಮಹಾನ್ ಶೂರನಾಗಿದ್ದ ಬಲಿಚಕ್ರವರ್ತಿ ದೇವಲೋಕವನ್ನು ಸಹ ಗೆದ್ದುಕೊಂಡು ತನ್ನದಾಗಿಸಿಕೊಂಡಿರುತ್ತಾನೆ. ಈ ಕಾರಣದಿಂದ ಇಂದ್ರಾದಿ ದೇವತೆಗಳು ದೇವಲೋಕವನ್ನು ಬಿಟ್ಟು ಹೋಗಬೇಕಾಗಿರುತ್ತದೆ.
ಅವರೆಲ್ಲರೂ ಮಹಾವಿಷ್ಣು ದೇವರ ಮೊರೆ ಹೋಗುತ್ತಾರೆ. ಇದೇ ಸಂದರ್ಭದಲ್ಲಿ ಬಲಿಚಕ್ರವರ್ತಿಗೆ ಅಶ್ವಮೇಧ ಯಾಗವನ್ನು ಮಾಡಬೇಕೆಂಬ ಯೋಚನೆ ಬರುತ್ತದೆ. ಈ ಯಾಗವನ್ನು ಕೈಗೊಳ್ಳುವಾಗ ಯಾರೇ ಬಂದು ಕೇಳಿದರೂ ಅವರು ಕೇಳಿದ್ದನ್ನು ದಾನವಾಗಿ ನೀಡಬೇಕೆಂಬ ನಿರ್ಧಾರವನ್ನು ಆತ ಕೈಗೊಂಡಿರುತ್ತಾನೆ. ಬಲಿಚಕ್ರವರ್ತಿಯ ಅಹಮ್ಮನ್ನು ಕೊನೆಗಾಣಿಸಲು ಇದೇ ಸರಿಯಾದ ಸಮಯವೆಂದು ತೀರ್ಮಾನಿಸಿದ ಭಗವಾನ್ ಮಹಾವಿಷ್ಣು ದೇವರು ವಾಮನ ರೂಪವನ್ನು ತಾಳಿ ಬಲಿಚಕ್ರವರ್ತಿ ಯಾಗ ಮಾಡುತ್ತಿರುವ ಸ್ಥಳಕ್ಕೆ ಆಗಮಿಸುತ್ತಾರೆ. ತನಗೆ ಮೂರು ಹೆಜ್ಜೆ ಇಡುವಷ್ಟು ಜಾಗವನ್ನು ದಾನವಾಗಿ ನೀಡುವಂತೆ ಬಲಿಚಕ್ರವರ್ತಿಯಲ್ಲಿ ಅವರು ಕೇಳಿಕೊಳ್ಳುತ್ತಾರೆ. ಇದಕ್ಕೆ ಬಲಿಚಕ್ರವರ್ತಿ ಯೋಚನೆ ಮಾಡದೆ ಸಮ್ಮತಿಸುತ್ತಾನೆ. ಆ ಕೂಡಲೇ ವಾಮನರೂಪಿ ಭಗವಂತರು ತ್ರಿವಿಕ್ರಮರಾಗಿ ಬೆಳೆದು ಬಿಡುತ್ತಾರೆ. ತಮ್ಮ ಮೊದಲ ಹೆಜ್ಜೆಯನ್ನು ಭೂಮಿಯ ಮೇಲೆ, ಎರಡನೆಯ ಹೆಜ್ಜೆಯನ್ನು ಸ್ವರ್ಗಲೋಕದ ಮೇಲೆ ಇಟ್ಟು ಆಕ್ರಮಿಸಿಕೊಂಡು ಬಿಡುತ್ತಾರೆ. ನಂತರ ಮೂರನೆಯ ಹೆಜ್ಜೆಯನ್ನು ಎಲ್ಲಿಡಬೇಕು ಎಂದು ಭಗವಂತರು ಕೇಳಿದಾಗ ಬಲಿಚಕ್ರವರ್ತಿ ಹಿಂದೆ ಮುಂದೆ ನೋಡದೆ ತನ್ನ ತಲೆಯ ಮೇಲೆಯೇ ಇಡುವಂತೆ ಹೇಳುತ್ತಾನೆ. ಬಲೀಂದ್ರ ಚಕ್ರವರ್ತಿಯ ದಾನಶೀಲತೆಗೆ ಮೆಚ್ಚಿದ ವಾಮನರೂಪಿ ಭಗವಂತರು ಬಲೀಂದ್ರನ ಇಚ್ಛಾನುಸಾರವಾಗಿ ಮೂರನೆಯ ಹೆಜ್ಜೆಯನ್ನು ಆತನ ತಲೆಯ ಮೇಲಿರಿಸಿ ಆತನನ್ನು ಪಾತಾಳ ಲೋಕಕ್ಕೆ ತಳ್ಳುತ್ತಾರೆ. ಆತನನ್ನು ಪಾತಾಳ ಲೋಕದ ಚಕ್ರವರ್ತಿಯನ್ನಾಗಿ ನೇಮಿಸುವ ಜೊತೆಗೆ ಚಿರಂಜೀವಿಯಾಗುವಂತೆ ಅನುಗ್ರಹಿಸುತ್ತಾರೆ. ನಂತರ ಬಲಿಚಕ್ರವರ್ತಿಗೆ ಭಗವಾನ್ ಮಹಾವಿಷ್ಣುದೇವರು ಒಂದು ವರವನ್ನು ಕರುಣಿಸುತ್ತಾರೆ. ಅದೇನೆಂದರೆ, ವರ್ಷಕ್ಕೊಮ್ಮೆ ಬಲಿಚಕ್ರವರ್ತಿಯು ಈ ಭೂಲೋಕಕ್ಕೆ ಮರಳಿ ಬಂದು ತನ್ನ ಪ್ರಜೆಗಳಿಂದ ಪೂಜೆಯನ್ನು ಸ್ವೀಕರಿಸಬಹುದು ಎನ್ನುವಂಥದ್ದು. ಬಲಿಚಕ್ರವರ್ತಿ ಭೂಲೋಕಕ್ಕೆ ಮರಳಿ ಬರುವ ಹಬ್ಬವೇ ಬಲಿಪಾಡ್ಯಮಿ. ಹಾಗಾಗಿ ಈ ದಿನ ಬಲೀಂದ್ರ ಪೂಜೆಯನ್ನು ಮಾಡಲಾಗುತ್ತದೆ. ಬಲಿಪಾಡ್ಯಮಿಯ ದಿನದ ಗೋಪೂಜೆ ಮತ್ತು ಗೋವರ್ಧನಗಿರಿ ಪೂಜೆಯ ಮಹತ್ವ. ಬಲಿಪಾಡ್ಯಮಿ ಎಂದು ಗೋವರ್ಧನಗಿರಿ ಪೂಜೆ ಮತ್ತು ಗೋಪೂಜೆಯನ್ನು ಸಹ ಮಾಡಲಾಗುತ್ತದೆ. ಇದಕ್ಕೆ ಪೌರಾಣಿಕ ಹಿನ್ನೆಲೆಯೂ ಸಹ ಇದೆ. ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಅವತಾರಕ್ಕೂ ಮುನ್ನ ಗೋಕುಲದಲ್ಲಿದ್ದಂತಹ ಜನರೆಲ್ಲರೂ ದೇವೇಂದ್ರನನ್ನು ಪೂಜಿಸುತ್ತಿದ್ದರು. ಗೋವರ್ಧನಗಿರಿಯಿಂದ ಸಕಲ ಐಶ್ವರ್ಯಗಳನ್ನು ಪಡೆಯುತ್ತಿರುವುದರಿಂದ ಇಂದ್ರದೇವನ ಬದಲಾಗಿ ಗೋವರ್ಧನಗಿರಿಗೆ ಪೂಜೆಯನ್ನು ಸಲ್ಲಿಸುವಂತೆ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಗೋಕುಲವಾಸಿಗಳಿಗೆ ಸಲಹೆಯನ್ನು ನೀಡುತ್ತಾರೆ. ಇದಕ್ಕೆ ಜನರೆಲ್ಲರೂ ಸಮ್ಮತಿಸುತ್ತಾರೆ ಮತ್ತು ಹಾಗೆಯೇ ಪ್ರಾರಂಭಿಸುತ್ತಾರೆ. ಇದರಿಂದ ಕ್ರೋಧಗೊಂಡಂತಹ ಇಂದ್ರದೇವ ಒಂದೇ ಸಮನೆ ಗುಡುಗು ಸಹಿತ ಮಳೆಯನ್ನು ಸುರಿಸಿ ಜಲಪ್ರಳಯವನ್ನು ಉಂಟು ಮಾಡುತ್ತಾನೆ. ಜನರು ಹಾಗೂ ಗೋವುಗಳೆಲ್ಲ ರಕ್ಷಣೆಗಾಗಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರನ್ನು ಪ್ರಾರ್ಥನೆ ಮಾಡುತ್ತಾರೆ.
ಪ್ರಭು ಶ್ರೀಕೃಷ್ಣ ಪರಮಾತ್ಮರು ತಮ್ಮ ಕಿರುಬೆರಳಿನಿಂದ ಗೋವರ್ಧನ ಗಿರಿಯನ್ನು ಎತ್ತಿ ಹಿಡಿದು ಜನರನ್ನು ಹಾಗೂ ಗೋವುಗಳನ್ನು ರಕ್ಷಿಸುತ್ತಾರೆ. ಈ ಘಟನೆಯ ನಂತರವೇ ಪ್ರಭು ಶ್ರೀಕೃಷ್ಣ ಪರಮಾತ್ಮರನ್ನು ಗೋವರ್ಧನ ಗಿರಿಧಾರಿ, ಗಿರಿಧರ ಎಂಬ ಹೆಸರಿನಿಂದ ಕರೆಯಲಾಗುತ್ತದೆ. ತದನಂತರ ಇಂದ್ರದೇವ ತನ್ನ ತಪ್ಪನ್ನೊಪ್ಪಿಕೊಂಡು ಪ್ರಭು ಶ್ರೀಕೃಷ್ಣ ಪರಮಾತ್ಮರಲ್ಲಿ ಕ್ಷಮೆಯಾಚಿಸುತ್ತಾನೆ. ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಗೋವರ್ಧನ ಗಿರಿಯನ್ನು ಎತ್ತಿ ಹಿಡಿದದ್ದು ಇದೇ ಬಲಿಪಾಡ್ಯಮಿಯ ದಿನದಂದು. ಹಾಗಾಗಿಯೇ ಈ ದಿನ ಪ್ರಭು ಶ್ರೀಕೃಷ್ಣ ಪರಮಾತ್ಮರಿಗೆ ಪ್ರಿಯವಾದಂತಹ ಗೋವುಗಳಿಗೂ ಗೋವರ್ಧನಗಿರಿಗೂ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ತ್ರೇತಾಯುಗದಲ್ಲಿ ರಾವಣನನ್ನು ವಧಿಸಿ ಸೀತಾದೇವಿ ಹಾಗೂ ಸಹೋದರ ಲಕ್ಷ್ಮಣರೊಂದಿಗೆ ಅಯೋಧ್ಯೆಗೆ ಆಗಮಿಸಿದ ಪ್ರಭು ಶ್ರೀರಾಮಚಂದ್ರರ ಪಟ್ಟಾಭಿಷೇಕ ನಡೆದದ್ದು ಸಹ ಇದೇ ಬಲಿಪಾಡ್ಯಮಿಯ ದಿನದಂದು. ಬಲಿಪಾಡ್ಯಮಿಯ ಆಚರಣೆ ಹೇಗೆ? ಬಲಿಪಾಡ್ಯಮಿಯ ದಿನ ಮುಂಜಾನೆ ಗೋವುಗಳಿಗೆ ಚೆನ್ನಾಗಿ ಸ್ನಾನವನ್ನು ಮಾಡಿಸಿ ಶೃಂಗರಿಸಿ ಗೋಪೂಜೆಯನ್ನು ಮಾಡಲಾಗುತ್ತದೆ. ನಂತರ ಈ ದಿನ ಗೋವುಗಳಿಗೆ ಅಕ್ಕಿ, ಬಾಳೆಹಣ್ಣು, ಬೆಲ್ಲ ಮುಂತಾದ ತಿನಿಸುಗಳನ್ನು ನೀಡಿ ಪೂಜಿಸಿ ನಮಸ್ಕರಿಸುವುದು ಸಂಪ್ರದಾಯವಾಗಿ ಬಂದಿದೆ. ದೀಪಾವಳಿಯ ಸಮಯದಲ್ಲಿ ಮೂವತ್ತ್ಮೂರು ಕೋಟಿ ದೇವತೆಗಳ ಸಾನ್ನಿಧ್ಯ ಹೊಂದಿರುವಂತಹ ಕಾಮಧೇನು ಸ್ವರೂಪಿಣಿ ಗೋಮಾತೆಯನ್ನು ಪೂಜಿಸಿದರೆ ಸಂಚಿತ ಪಾಪಗಳೆಲ್ಲ ನಶಿಸಿ ಮೋಕ್ಷ ಪ್ರಾಪ್ತವಾಗುತ್ತದೆ ಎಂಬ ನಂಬಿಕೆ ಅನಾದಿ ಕಾಲದಿಂದಲೂ ಬೆಳೆದು ಬಂದಿದೆ. ಗೋಪೂಜೆಯನ್ನು ಹೀಗೆ ನಿಯಮಬದ್ಧವಾಗಿ ಮಾಡಲು ಸಾಧ್ಯವಾಗದಿದ್ದಲ್ಲಿ ಮನೆಯಲ್ಲಿರುವಂತಹ ಬೆಳ್ಳಿಯ ಕೃಷ್ಣ ಅಥವಾ ಬೆಳ್ಳಿಯ ಗೋ ಪ್ರತಿಮೆಗಳಿಗೆ ಪೂಜೆಯನ್ನು ಸಲ್ಲಿಸಲೂಬಹುದು. ನಂತರ ಸಾಯಂಕಾಲದ ಗೋಧೂಳಿ ಸಮಯದಲ್ಲಿ ಗೋಮಯದಿಂದ ಬಲೀಂದ್ರನ ಪ್ರತಿಕೃತಿಯನ್ನು ನಿರ್ಮಿಸಿ ಮನೆ ಮಂದಿಯೆಲ್ಲ ಸೇರಿಕೊಂಡು ಬಲೀಂದ್ರನಿಗೆ ಪೂಜೆಯನ್ನು ಮಾಡುತ್ತಾರೆ. ಕೆಲವರು ಅಕ್ಕಿ ಹಿಟ್ಟಿನಿಂದ ಬಲೀಂದ್ರನ ಪ್ರತಿಕೃತಿಯನ್ನು ಬರೆದು ನಂತರ ಸುತ್ತಲೂ ದೀಪಗಳನ್ನು ಬೆಳಗಿ ಪೂಜಿಸುತ್ತಾರೆ. ಬಲೀಂದ್ರ ಪೂಜೆಯನ್ನು ನಡೆಸುವಾಗ ನಾವು ಪಠಿಸಬೇಕಾಗಿರುವಂತಹ ಶ್ಲೋಕ: ಬಲಿರಾಜ ನಮಸ್ತುಭ್ಯಂ ವಿರೋಚನ ಸುತಪ್ರಭು ಭವಿಷ್ಯೇಂದ್ರ ಸುರಾರಾತೆ ವಿಷ್ಣು ಸಾನ್ನಿಧ್ಯತೋಭವ. ಈ ಶ್ಲೋಕದ ತಾತ್ಪರ್ಯ, ಹೇ ವಿರೋಚನನ ಪುತ್ರನಾದಂತಹ ಬಲಿಚಕ್ರವರ್ತಿಯೇ, ನಿನಗೆ ನನ್ನ ನಮಸ್ಕಾರಗಳು. ರಾಜನೇ, ಮುಂದೆ ನೀನು ಇಂದ್ರನಾಗುವವನು ನಮ್ಮ ಈ ಪೂಜೆಯನ್ನು ಸ್ವೀಕರಿಸಿ ನಮಗೂ ಸಹ ಮಹಾವಿಷ್ಣು ದೇವರ ಸಾನ್ನಿಧ್ಯವನ್ನು ಉಂಟು ಮಾಡು ಎಂಬುದಾಗಿದೆ. ಈ ಶ್ಲೋಕವನ್ನು ಪಠಿಸುವುದರಿಂದ ಬಲಿಚಕ್ರವರ್ತಿಯ ಆಶೀರ್ವಾದ ನಮ್ಮದಾಗುತ್ತದೆ ಹಾಗೂ ಮಹಾವಿಷ್ಣು ದೇವರ ಅನುಗ್ರಹಕ್ಕೂ ಸಹ ನಾವು ಪಾತ್ರರಾಗಬಹುದಾಗಿದೆ. ಬಲೀಂದ್ರ ಪೂಜೆಯಿಂದ ಮನೆಯಲ್ಲಿ ಸದಾ ಸುಖ, ಸಮೃದ್ಧಿ, ಶಾಂತಿ ತುಂಬಿ ತುಳುಕುತ್ತದೆ ಎಂಬ ಅಚಲ ನಂಬಿಕೆ ಭಕ್ತ ಜನರಲ್ಲಿದೆ. ಈ ಸುದಿನವೇ ಗೋವರ್ಧನಗಿರಿಯನ್ನು ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಎತ್ತಿ ಹಿಡಿದಿದ್ದರಿಂದ ಇಂದು ಗೋವರ್ಧನಗಿರಿ ಪೂಜೆಯನ್ನು ಮಾಡುವ ಸಂಪ್ರದಾಯವೂ ಇದೆ.
ಎಲ್ಲರಿಗೂ ಗೋವರ್ಧನಗಿರಿಯನ್ನು ಭೇಟಿ ಮಾಡಲು ಅಸಾಧ್ಯವಾಗಿರುವುದರಿಂದ ಗೋವರ್ಧನಗಿರಿಯ ಪ್ರತೀಕವಾಗಿ ಸೆಗಣಿಯ ಪರ್ವತವನ್ನು ರಚಿಸಿ ಅದಕ್ಕೆ ತುಳಸಿ, ಗರಕೆ ಹೂಗಳನ್ನೆಲ್ಲ ಅರ್ಪಣೆ ಮಾಡಿ ಪೂಜಿಸಲಾಗುತ್ತದೆ. ಈ ಬಲಿಪಾಡ್ಯಮಿಯ ದಿನ ಗೋವರ್ಧನ ಪರ್ವತವನ್ನು ಪೂಜಿಸಿದರೆ ಅದೃಷ್ಟ ದೊರೆತು ಇಷ್ಟಾರ್ಥಗಳು ಈಡೇರುತ್ತವೆ ಎಂಬ ಪ್ರತೀತಿಯೂ ಇದೆ. ಆತ್ಮೀಯರೇ, ಬಲಿಪಾಡ್ಯಮೆಯ ಕುರಿತಾಗಿ ಸಾಕಷ್ಟು ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.